ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ? ಫೈನಲಿ ಇಲ್ಲಿ ರಾಮಾಚಾರ್ಯ ಸಂಹಾರ ಆಗ್ತದೆ. ಈ ಕಡೆ ರಾಮಾಚಾರ್ಯ ಜೀವಕ್ಕೆ ಅಪಾಯ ಅಂತ ಅನ್ಕೋತಾ ಇದ್ರೆ ಆ ಒಂದು ಜೀವಕ್ಕೆ ಅಪಾಯ ಕೇಕೆಗೆ ಆಗ್ಬೇಡತ್ತ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ಮುಂದೆ ಕೇಕೆ ಹಾಜರಾತಿ ಆಗೇ ಬಿಡ್ತು. ಆದರೆ ಕೇಕೆ ಮತ್ತು ರಾಮಾಚಾರಿ ಇಬ್ಬರು ಕೂಡ ಮುಖಾಮುಖಿಯನ್ನು ಆದರೂ, ಆದರೆ ಅಣ್ಣನ ಈ ಒಂದು ಪರಿಸ್ಥಿತಿಗೆ ತಾನೇ ಕಾರಣ ಅಂತ ಅನ್ಕೊಂಡಂತಹ ಕೇಕೆ ಕ್ಷಮೆ ಕೇಳ್ತಾನೆ. ಜೊತೆಗೆ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾನೆ. ಇದು ನನ್ನ ಮನೆ ಅಂತ ಗೊತ್ತಿದ್ರೆ ನಾನು ಖಂಡಿತ ಅಂತ ಕೆಲಸ ಮಾಡ್ತಿರ್ಲಿಲ್ಲ. ಇವತ್ತು ಅಣ್ಣ ನಿನ್ನ ಪರಿಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ಟೆ, ಎಂಥ ತಮ್ಮ ನಾನು, ಪಾಪಿ ಅಂತ ಹೇಳ್ತಿದ್ದಾನೆ. ಜೊತೆಗೆ ನೀನು ಮತ್ತೆ ಅದಕ್ಕೆ ಇಬ್ರು ಕೂಡ ಎಷ್ಟು ಗ್ರೇಟ್, ಎಲ್ಲ ಸತ್ಯ ಗೊತ್ತಿದ್ದು ಕೂಡ ಸುಮ್ಮನಿದ್ರಿ ಅಂತ ಹೇಳ್ತಿದ್ದಾನೆ. ಜೊತೆಗೆ ನಿಮ್ಮನ್ನ ಅಪ್ಕೋಬೇಕು ಅನ್ಸ್ತದೆ ಅಂದಾಗ ಇಲ್ಲ, ಅಪ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ರಾಮಾಚಾರಿಗೆ ಸ್ವಾಧೀನ ಇಲ್ಲ ಅಂತ ಹೇಳ್ತಾರೆ ಗುರುಗಳು. ಇದರಿಂದ ಕೇಕೆ ಮನಸ್ಥಿತಿ ಮತ್ತಷ್ಟು ಹಾಳಾಗುತ್ತೆ. ಇದಕ್ಕೆಲ್ಲ ನಾನೇ ಕಾರಣ ಆಗ್ಬಿಟ್ನಲ್ಲ ಪಾಪಿ, ಇಂಥ ಜೀವ ಬದುಕಿರ್ಬೇಕಾ, ಎಂಥ ಪಾಪಿ ನಾನು, ಅಣ್ಣನ ಈ ಒಂದು ಪರಿಸ್ಥಿತಿಗೆ ಕಾರಣ ಆಗಿ ಜೀವನೇ ಹೋಗೋ ಪರಿಸ್ಥಿತಿ ಬಂದಿತ್ತು. ಜೊತೆಗೆ ಈಗ ಕೈಕಾಲು ಕೂಡ ಆಡ್ತಿಲ್ಲ, ಇಂಥ ಒಂದು ಸ್ಥಿತಿಗೆ ನನ್ನ ಅಣ್ಣನ ನಾನು ದೂಡ್ಬಿಟ್ನಲ್ಲ ಅಂತ ಹೇಳಿ ನೊಂದ್ಕೋತಿದ್ದಾನೆ. ಏನೂ ಕೂಡ ಯೋಚನೆ ಮಾಡಬೇಡಿ, ಖಂಡಿತ ಇನ್ನು ಸ್ವಲ್ಪ ಹೊತ್ತು ಅಷ್ಟೇ ರಾಮಾಚಾರಿ ಮೊದಲಿನಂತಾಗ್ತಾನೆ. ಖಂಡಿತ ನನ್ನ ಮೇಲೆ ನ ಇಟ್ಟಿರೋ ನಂಬಿಕೆನ ನಾನು ಹುಸಿಗೊಳಿಸೋದಿಲ್ಲ, ರಾಮಾಚಾರಿ ಕೈಕಾಲುಗಳು ಬಂದೇ ಬರುತ್ತೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಚಾರು ನೋಡು ಕೇಕೆ, ಕೃಷ್ಣ ನನಗೆ ತುಂಬ ಚೆನ್ನಾಗೊತ್ತು, ನಿನ್ನೇನು ಆ ಎ ಸಿ ಪಿ ದೇವ್ ನಿನ್ನ ಕೇಸಿ ಖುಲಾಸೆಗೊಳಿಸೋದಕ್ಕೆ ನಮ್ಮನೆಗೆ ರಾಮಾಚಾರಿ ವೇಷದಲ್ಲಿ ಕಳಿಸ್ಲಿಲ್ಲ. ಖಂಡಿತ ಅದರಿಂದ ಬೇರೆ ಯಾವುದೇ ಉದ್ದೇಶ ಇರತ್ತೆ. ರಾಮಾಚಾರಿನ ಸಂಹಾರ ಮಾಡಬೇಕು, ರಾಮಾಚಾರಿನ ಧ್ವಂಸ ಪಡಿಸ್ಬೇಕು ಅನ್ನೋ ಸಂಸಾರ ಹಾಳು ಮಾಡಿ ಮಟ್ಟ ಹಾಕಬೇಕು ಅನ್ನೋದೇ ಆಗಿರತ್ತೆ. ಅದಕ್ಕೆ ನಿನ್ನನ್ನು ಕಳ್ಸಿರ್ತಾರೆ. ಯಾರು ಡೀಲ್ ಕೊಟ್ಟಿದ್ದು ಅಂತ ಕೇಳ್ತಿದ್ರೆ, ಹೌದು ಅದಕ್ಕೆ ನೀವು ಹೇಳಿದ್ದೆ ನಿಜ, ಸಂಸಾರನ ಮುರ್ದು ಹಾಕೋಕೆ ನನ್ನನ್ನು ಆ ಮನೆಗೆ ಕಳಿಸಿದ್ದು ಅಂತ ಒಪ್ಕೋತಾರೆ. ಜೊತೆಗೆ ಯಾರು ನಿನ್ನನ್ನು ಕಳಿಸಿದ್ದು ಹೇಳು ಅಂದಾಗ, ಇಲ್ಲ ಅದಕ್ಕೆ ಯಾವುದೇ ಕಾರಣಕ್ಕೂ ಟೈಮ್ ಬರಲಿ ಹೇಳ್ತೀನಿ, ಈಗಂತೂ ಹೇಳೋಕೆ ಸಾಧ್ಯ ಇಲ್ಲ ಅಂದಾಗ, ಅವತ್ತು ಹೀಗೆ ಹೇಳ್ದೆ ಇವತ್ತು ಹೀಗೆ ಹೇಳ್ತಿದ್ಯಾ, ಇನ್ಯಾವ ಟೈಮ್ ಬರಬೇಕು, ಇನ್ನೇನು ಆಗಬೇಕು ಅಂತ ಕೇಳ್ತಿದ್ದಾರೆ. ಈ ಕಡೆ ರಾಮಾಚಾರಿ ನೋಡು ಕೃಷ್ಣ, ನನಗೂ ಕೂಡ ಯಾರು ಅಂತ ತಿಳ್ಕೊಬೇಕು, ಈ ರೀತಿ ಎಲ್ಲ ಮಾಡಿದ್ದು ಯಾರು ಹೇಳು ಅಂತ ಹೇಳಿದಾಗ ಯಾರು ಅಂತ ನಾನು ಹೇಳಿ, ಕರಳುಬಳ್ಳಿ ಆಗದೆ ಇದ್ದಿದ್ರೆ ಹೇಳ್ಬಿಡ್ತದೆ. ಒಬ್ರು ಕರಳುಬಳ್ಳಿ ಸಂಬಂಧ, ಮತ್ತೊಬ್ರು ಕರಳುಬಳ್ಳಿಗೆ ಹತ್ರ ಆದಂತಹ ಸಂಬಂಧ. ಅದಕ್ಕೆ ಮತ್ತೆ ಮಾನ್ಯತಾ ಅವರು, ಇವರಿಬ್ಬರ ಹೆಸರನ್ನ ಹೇಗೆ ಹೇಳಲಿ ನಾನು, ಆದ್ರೆ ಖಂಡಿತ ಹೇಳದೆ ಮಾತ್ರ ಇರೋದಿಲ್ಲ ಅಂತ ಹೇಳಿ ಮನ್ಸಲ್ಲಿ ಅನ್ಕೊಂಡು, ನೋಡಿ ಅಣ್ಣ ನೀವು ಹುಷಾರಾದ ದಿನ ನಾನು ಅವ್ರನ್ನೆಲ್ಲ ಕರ್ಕೊಂಡು ಬಂದು ನಿಮ್ಮ ಕಾಲಿಗೆ ಬೀಳಿಸ್ತೀನಿ, ಜೊತೆಗೆ ಅವ್ರಿಗೆ ಜೈಲು ಕಳಿಸಿ ಕಳಿಸ್ತೀನಿ, ಅವರು ಕಮ್ಮಿಯಿಂದ ನಿಂತು ಎಲ್ಲಾನು ಕೂಡ ಅನುಭವಿಸ್ಬೇಕು, ಆ ರೀತಿ ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಅವ್ರನ್ನಂತೂ ಸುಮ್ಮನೆ ಬಿಡೋದಿಲ್ಲ, ನನಗೆ ಸ್ವಲ್ಪ ಕೆಲಸ ಇದೆ, ಅವರೆಲ್ಲ ಮಟ್ಟ ಹಾಕಬೇಕು ಅಂತ ಹೇಳಿ ಹೋಗ್ತಿದ್ರೆ ಎಲ್ಲಿ ಹೋಗ್ತಿದ್ಯಾ ನೀನು? ಯಾವುದೇ ಕಾರಣಕ್ಕೂ ಎಲ್ಲಿಗೂ ಹೋಗಬಾರ್ದು, ನನ್ನ ತಮ್ಮ ನನ್ನ ಜೊತೆ ಇರಬೇಕು, ಮತ್ತೆ ಜೈಲ್ಗೆ ಹೋಗಬೇಕು ಅನ್ಕೊಂಡಿದ್ಯಾ? ಅದಕ್ಕೆ ನಾನು ಇಷ್ಟೆಲ್ಲ ಸಹಿಸ್ಕೊಂಡಿದ್ದದ್ದು ನಮಗೂ ಕೂಡ ಗೊತ್ತಿತ್ತು, ನೀನು ಮನೇಲಿದ್ದಿದ್ದು ನಾನಲ್ಲ ಅಂತ ಚಾರುಗೂ ಕೂಡ ಗೊತ್ತಿತ್ತು, ನೀನು ರಾಮಾಚಾರಿ ಅಲ್ಲ ಅಂತ. ಆದರೂ ಕೂಡ ನಾವು ಯಾಕೆ ಸುಮ್ಮನಿದ್ವಿ ಹೇಳು? ನನ್ನ ತಮ್ಮ ಮತ್ತೆ ತಪ್ಪು ಮಾಡಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಈಗ ನೀನು ಬದಲಾಗಿದ್ಯಾ ಅಂತ ಹೇಳ್ತಿದ್ದಾರೆ. ಹೀಗೆ ಇದ್ಬಿಡು ಅಂತ ಕೇಳ್ಕೊತಾರೆ. ನಂತರ ಮಾತು ಬೇರೆ ತಗೋತಾರೆ, ಯಾವುದೇ ರೀತಿಯಲ್ಲೂ ಕೂಡ ಅಸ್ತ್ರನ ಮುಟ್ಟಬಾರ್ದು ಅಂತ. ಇಲ್ಲೇ ನಾವು ತಿಳ್ಕೋಬಹುದು, ಈ ಕಡೆ ಕೇಕೆಯ ಖಂಡಿತ ಸಾವ್ ಆಗತ್ತೆ, ಸಾವಾಗೋ ಚಾನ್ಸಸ್ ನಿಜವಾಗ್ಲೂ ಇದೆ. ಕೇಕೆ ಅಣ್ಣನ ಜೀವ ಉಳಿಸಿ ತನ್ನ ಪ್ರಾಣನ ತ್ಯಾಗ ಮಾಡೇ ಮಾಡ್ತಾನೆ. Because ಅಲ್ಲಿ ಅವನು ಅಸ್ತ್ರ ಮುಟ್ಟಬಾರ್ದಾಗಿದೆ, ಮುಟ್ಟದಿದ್ರೆ ಹೇಗೋ ಜೀವ ಬದುಕ್ತಿತ್ತೇನೋ, ಆದ್ರೆ ಖಂಡಿತ ಅಸ್ತ್ರ ಮುಟ್ಟು ಮುಟ್ಟಲ್ಲ ಅಂತ ಹೇಳಿ ಪ್ರಮಾಣ ಮಾಡಿರೋದ್ರಿಂದ ರಾಮಾಚಾರ್ಯ ಪ್ರಾಣನ ಉಳ್ಸೋಕೆ ಕೇಕೆ ತನ್ನ ಪ್ರಾಣನ ತ್ಯಾಗ ಮಾಡ್ಬೇಕಾಗಿರೋ ಸಂದರ್ಭ ಬಂದೇ ಬರುತ್ತೆ. ಅದಕ್ಕೆ ಕಾರಣ ಈ ಕಡೆ ಎ ಸಿ ಪಿ ದೇವ್ ಅಂತೂ ಫುಲ್ ಚಾರ್ಜ್ ಆಗ್ಬಿಟ್ಟಿದ್ದಾರೆ. ರಾಮಾಚಾರಿ ಫೋನ್ ಮಾಡೋದು, ಜೊತೆಗೆ ಆ ಒಂದು ಆಶ್ರಮದಲ್ಲಿ ಕಾಣಿಸ್ಕೊಳ್ಳೋದು, ಜೊತೆಗೆ ಫೋನ್ ಬೇರೆ ಟ್ರೇಸ್ ಮಾಡಿದ್ದಾರೆ, ಅದು ಒಂದು ಆಶ್ರಮ ತೋರಿಸ್ತಿದೆ, ರೌಡಿಗಳು ಬೇರೆ ಹೇಳಿದ್ರು, ಇದೆಲ್ಲವನ್ನ ನೋಡ್ತಿದೆ, ಫುಲ್ ಕನ್ಫ್ಯೂಷನ್ ಆಗ್ಬಿಟ್ಟಿದೆ ಎ ಸಿ ಪಿಗೆ. ತಕ್ಷಣ ಮಾನ್ಯತವ್ರನ್ನ ಕರೀತಾರೆ. ಮಾನ್ಯತವ್ರನ್ನ ಕರೆದು ರಾಮಾಚಾರಿ ಕಾಣಿಸ್ಕೋತಾನೆ, ಮರೆ ಆಗ್ತಾನೆ, ನಮಗ್ ಕಾಣಿಸ್ಕೋತಾನೆ, ಜೊತೆಗೆ ವಿಡಿಯೋ ಬೇರೆ ಅದ್ರಲ್ಲಿದೆ. ಅವನಿಗೆ ನನ್ನ ಮೇಲೆ ಭಯ ಇರ್ಬೋದು, ಆದ್ರೆ ನನ್ನ ಒಂದು ಬಿಗಿ ಅಸ್ತ್ರ ಅವನ ಹತ್ರ ಇರಲಾಗೆ ಅವ್ನು ಏನೂ ಕೂಡ ನನಗೆ ಹೆದರೋ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಅವನು ಯಾಕೆ ಯಾರ ಮುಂದೆ ಕೂಡ ಬರ್ತಿಲ್ಲ, ಯಾಕೆ ಕಣ್ಮರಿಯಾಗಿ ಓಡಾಡ್ತಿದ್ದಾನೆ? ಮನೇಲಿ ರಾಮಾಚಾರಿ ತನ್ನ ಬದಲಾಗಿ ಬೇರೆಯವನಿದ್ದಾನೆ ಅಂತ ಗೊತ್ತು, ಆದ್ರೂ ಕೂಡ ಸುಮ್ಮನಿದ್ದಾನೆ. ನಾವು ಅವನ ಸಂಸಾರ ಹಾಳು ಮಾಡ್ತಿದೀವಿ ಅಂತ ಗೊತ್ತು, ಹಾಳು ಮಾಡ್ತೀವಿ ಅಂತ ಗೊತ್ತು, ಆದ್ರೂ ಕೂಡ ಸುಮ್ಮನಿದ್ದಾನೆ. ಇದನ್ನೆಲ್ಲ ನೋಡ್ತಿದ್ರೆ ಅವನು ಯಾವುದೋ ದೊಡ್ಡ ಸ್ಕೆಚ್ ಹಾಕಿದಾನೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನ್ ಮಾಡುದು ಅಂದಾಗ ನನ್ನ ವಿಷಯಕ್ಕೆ ಬಂದು ನನ್ಗಿಷ್ಟೆಲ್ಲ ತೊಂದರೆ ಕೊಟ್ಮೇಲೆ ಅವನಿಗಂತೂ ಉಳಿಗಾಲ ಇಲ್ಲ ಅಂತ ಹೇಳಿದೆ. ಪೊಲೀಸ್ ಅವ್ರಿಗೆ ಕಾಲ್ ಮಾಡ್ತಾರೆ. ಆ ರಾಮಾಚಾರಿ ಎಲ್ಲೇ ಇದ್ರು ಹುಡುಕಿ ಲೊಕೇಶನ್ನ ಕಳಿಸ್ತಿದ್ದೀನಿ, ಅಲ್ಲಿ ಒಂದು ಆಶ್ರಮ ಇದೆ, ಚಿಕಿತ್ಸಾಲಯ, ಅಲ್ಲೇ ಅವನು ಇರೋ ಸಾಧ್ಯತೆ ಇದೆ, ಅವನ ಫೋನ್ ಮಾಡಿರೋ ಟ್ರ್ಯಾಕ್ ಅದನ್ನೇ ತೋರಿಸ್ತಾ ಇದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಪೊಲೀಸವ್ರು ಕೂಡ ಸರಿ ಸರಿ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹೇಳಿದಾಗ ಬಿಡೋದಲ್ಲ, ಅವನನ್ನು ಸಿಕ್ಕ ತಕ್ಷಣ ಅಲ್ಲೇ ಮುಗಿಸ್ಬಿಡಿ ಅಂತ ಕೂಡ ಹೇಳ್ತಾರೆ. ನಂತರ ಮಾನ್ಯತಾ ಅವ್ರಿಗೆ, ನೋಡು ಮಾನ್ಯತಾ, ಇನ್ನು ಮುಂದೆ ಯಾವುದೇ ರೀತಿಲೂ ಭಯ ಇಲ್ಲ, ಆ ದೇವ್ರು ಬಂದರೂ ಕೂಡ ಅವನ್ನ ಉಳಿಸೋದಕ್ಕಂತೂ ಸಾಧ್ಯನೇ ಇಲ್ಲ, ಕಾರಣ ನಮ್ಮ ಕಡೆಯವರು ಅನ್ನ ಉಳಿಸೋದಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ರಾಮಾಚಾರಿಗೆ ಚಿಕಿತ್ಸೆ ಆಗ್ತದೆ. ಜೊತೆಗೆ ಈ ಕಡೆ ಗುರುಗಳು ಇನ್ನು ಆ ಎರಡು ಗಂಟೆಲಿ ರಾಮಾಚಾರಿಗೆ ಕೈಕಾಲು ಬರುತ್ತೆ ಅಂತ ಹೇಳಿ ಚಿಕಿತ್ಸೆ ಕೊಡ್ತಿದ್ದಾರೆ. ಜೊತೆಗೆ ಒಂದು ಲೇಪನ ಮಾಡ್ತಿದ್ದಾರೆ. ಅಣ್ಣ, ಅಮ್ಮಂಗೆ ಮಾತು ಕೊಟ್ಟಿದ್ದೀನಿ ಅಣ್ಣ, ನನ್ನನ್ನು ಕರ್ಕೊಂಡು ಬಂದು ನೀನು ನಿಲ್ಲಿಸ್ತೀಯ ಅಂತ ಅಂದ್ರೆ ನಾನು ನಿನ್ನನ್ನು ಕರ್ಕೊಂಡು ಹೋಗಿ ನಿಲ್ಲಿಸ್ತೀನಿ, ಅಪ್ಪ ಅಮ್ಮನ ಮುಂದೆ ಇಬ್ರು ಕೂಡ ಜೊತೆಯಾಗಿ ಹೋಗಿ ನಿಲ್ಲೋಣ ಅಂತ ಹೇಳ್ತಿದ್ದಾರೆ. ಇದರಿಂದ ಅಣ್ಣಂಗೂ ಕೂಡ ಖುಷಿ ಆಗ್ತದೆ. ಆದ್ರೆ ದೇವರು ನಮ್ಮಿಬ್ರನ್ನ ಒಟ್ಟಿಗೆ ಇರೋಕೆ ಒಂದಿನನೂ ಕೂಡ ಬಿಡ್ಲಿಲ್ಲ, ಇನ್ ಮುಂದೆನಾದ್ರೂ ನಾನು ನನ್ನ ತಮ್ಮನ ಜೊತೆ ಇರಬೇಕು ಅಂತ ಅನ್ಕೋತಿದ್ದಾರೆ. ಈ ಕಡೆ ದೇವರ ಪ್ರಾರ್ಥನೆ ಜೊತೆಗೆ ರಾಮಾಚಾರಿಗೆ ಚಿಕಿತ್ಸೆ ಆಗ್ತದೆ. ಬಟ್ ಅದೇ ಆಶ್ರಮಕ್ಕೆ ಇಲ್ಲಿ ಪೊಲೀಸ್ ಅವರ ಅಟ್ಯಾಕ್ ಆಗ್ತದೆ ರಾಮಾಚಾರಿನ ಕೊಲ್ಲೋದಕ್ಕೆ. ಆದ್ರೆ ಅಲ್ಲಿ ಒಂದು ಬಿಗ್ ಫೈಟ್ ನಡೆಯುತ್ತೆ. ಅಣ್ಣ ಕೂಡ ಹುಷಾರಾಗಿ ತಮ್ಮನ್ನೇನೋ ಕಾಪಾಡೋಕೆ ಬಂದ್ರು ಕೂಡ ಅಲ್ಲಿ ಕೇಕಿಯ ಪ್ರಾಣ ಅಣ್ಣನಿಗೋಸ್ಕರ ತ್ಯಾಗ ಮಾಡೋಕೆ ಸಿದ್ಧವಾಗಿದೆ ಅಂತ ಹೇಳ್ಬೋದು. ಅದರರ್ಥ ನಿಜವಾಗ್ಲೂ ರಾಮಾಚಾರಿ ಜೀವಕ್ಕೆ ಇನ್ನೇನು ಅಪಾಯ ಆಗಬೇಕು, ಆ ಒಂದು ಸಂದರ್ಭದಲ್ಲಿ ಕೇಕೆ ತನ್ನ ಪ್ರಾಣನ ಕೊಟ್ಟು ರಾಮಾಚಾರಿ ಪ್ರಾಣನ ಉಳಿಸೋದು ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಇದೆ ನಡೆಯುತ್ತೆ ಅನ್ನೋದು ನಮ್ಮ ಪ್ರೊಡಕ್ಷನ್. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.